ನಮಸ್ಕಾರ ವೀಕ್ಷಕರೇ, ಆಳ್ವಾಸ್ ವಿರಾಸತ್ ಇಡೀ ವಿಶ್ವವೇ ತಿರುಗಿ ನೋಡುವಂತಹ ಸಾಂಸ್ಕೃತಿಕ ಹಬ್ಬ. ಆಳ್ವಾಸ್ ವಿರಾಸತನ್ನು ಕಣ್ತುಂಬಿಕೊಳ್ಬೇಕು ಅಂತ ಹೇಳಿದರೆ ಆಳ್ವಾಸ್ಗೆ ಹೋಗಬೇಕಾಗಿತ್ತು. ಆದರೆ ಇದೀಗ ಪುತ್ತೂರಿನ ಒಡೆಯ ಮಹತೋಬಾರ ಮಹಾಲಿಂಗೇಶ್ವರ ದೇವಾಲಯದ ದೇವರಮಾರು ಗದ್ದೆಯಲ್ಲಿ ನವೆಂಬರ್ 16ನೇ ತಾರೀಕಿಗೆ ಆಳ್ವಾಸ್ ವಿರಾಸತ್ ಮೇಳೈಸಲಿಕ್ಕಿದೆ. ಆಳ್ವಾಸ್ ವಿರಾಸತ್ತನ್ನು ಜಿಲ್ಲೆಯ ಹಲವು ವೇದಿಕೆಗಳಲ್ಲಿ ನಡೆಸೋದಕ್ಕಾಗಿ ಯೋಜನೆಯನ್ನ ರೂಪಿಸಿ ವಿನೂತನವಾಗಿ ಕಾರ್ಯಕ್ರಮಗಳನ್ನು ನೀಡೋದಕ್ಕೆ ಆಳ್ವಾಸ್ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಮೋಹನ್ ಆಳ್ವಾ ಅವರು ಚಿಂತನೆಯನ್ನ ನಡೆಸಿ ಇದೀಗ ಪುತ್ತೂರಿನಲ್ಲಿ ಆಳ್ವಾಸ್ ವಿರಾಸತ್ ನಡೀಲಿಕ್ಕಿದೆ. ಪುತ್ತೂರಿನ ಜನ ಅಂತೂ ಆಳ್ವಾಸ್ ವಿರಾಸತನ್ನ ಕಣ್ತುಂಬಿಕೊಳ್ಳೋದಿಕ್ಕೆ ಸಜ್ಜಾಗಿದ್ದಾರೆ. ಆಳ್ವಾಸ್ ವಿರಾಸತ್ಗೆ ದೇವರಮಾರು ಗದ್ದೆಯಲ್ಲಿ ಯಾವ ರೀತಿಯಾಗಿ ಸಿದ್ಧತೆಗಳು ನಡೆದಿದೆ ಅನ್ನೋದನ್ನ ನೋಡಬೇಕು. ಅದರ ಜೊತೆಗೇನೆ ಆಳ್ವಾಸ್ ವಿರಾಸತ್ನ ಟೀಮ್ ಏನ್ ಹೇಳುತ್ತೆ ಇವೆಲ್ಲವನ್ನ ಕೂಡ ಕೇಳ್ಕೊಂಡು ನೋಡ್ಕೊಂಡು ಬರೋಣ ಬನ್ನಿ. ಭಾರತ ದೇಶದ ನಾನಾ ಕಲೆ ಸಂಸ್ಕೃತಿಯನ್ನ ಅನಾವರಣಗೊಳಿಸುವಂತಹ ಆಳ್ವಾಸ್ ವಿರಾಸತ್ಗೆ ಯಾವ ರೀತಿಯಾಗಿ ದೇವರ ಮಾರುಗದ್ದೆಯಲ್ಲಿ ಸಿದ್ಧತೆಗಳು ನಡೀತಾ ಇದೆ ಅಂತ ನೋಡ್ತಾ ಇದ್ದೀರಿ. ವೇದಿಕೆಯ ತಯಾರಿ ಕಾರ್ಯಗಳು ನಡೀತಾ ಇದೆ, ಬ್ಯಾರಿಗೇಟನ್ನು ಹಾಕಲಾಗ್ತಾ ಇದೆ. ಅದರ ಜೊತೆಗೇನೆ ಚೇರ್ ವ್ಯವಸ್ಥೆಗಳನ್ನು ಮಾಡಲಾಗಿದೆ. 10,000 ಚೇರ್ಗಳನ್ನು ಹಾಕುವಂತಹ ವ್ಯವಸ್ಥೆಯನ್ನ ಮಾಡಲಾಗಿದೆ. ಮಣಿಪುರದ ಸ್ಟಿಕ್ ಡ್ಯಾನ್ಸ್, ಗುಜರಾತಿನ ದಾಂಡಿಯಾ, ಕಥಕ್ ಸೇರಿದಂತೆ 15ಕ್ಕೂ ಮಿಕ್ಕಿದ ಕಲಾ ಪ್ರಕಾರಗಳು ಕಲಾ ರಸಿಕರ ಗಮನ ಸೆಳೆಯಲಿಕ್ಕಿದೆ. ಇದೇ ವೇದಿಕೆಯಲ್ಲಿ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಒಟ್ಟು 3 ಗಂಟೆಗಳ ಕಾಲ ಆಳ್ವಾಸ್ ವಿರಾಸತ್ ಈ ಒಂದು ವೇದಿಕೆಯಲ್ಲಿ ಮೇಳೈಸಲಿಕ್ಕೆ ಇರುವಂಥದ್ದು. 350ಕ್ಕೂ ಮಿಕ್ಕಿದ ವಿದ್ಯಾರ್ಥಿಗಳು ಆಳ್ವಾಸ್ ವಿರಾಸತ್ನಲ್ಲಿ ಸಾಂಸ್ಕೃತಿಕ ವೈಭವವನ್ನು ಪುತ್ತೂರಿನ ಜನರ ಕಣ್ಣಿಗೆ ಹಬ್ಬವಾಗಿಸ್ಲಿಕ್ಕಿದ್ದಾರೆ. ಪುತ್ತೂರಿನ ಜನ ಕೂಡ ಕಾಯ್ತಾ ಇದ್ದಾರೆ. ಹಾಗಾಗಿ ಆಳ್ವಾಸ್ ವಿರಾಸತ್ಗೆ ಸಿದ್ಧತೆಗಳು ಯಾವ ರೀತಿಯಾಗಿದೆ ಅನ್ನೋದನ್ನ ನೋಡ್ತಾ ಇದ್ದೀರಿ. ಆಳ್ವಾಸ್ ವಿರಾಸತ್ ನಡೆಯುತ್ತೆ ಅಂತ ಹೇಳಿದಾಗ ಪುತ್ತೂರಿನ ಜನ ಕಾತುರರಾಗಿದ್ರು. ಇಲ್ಲದಿದ್ರೆ ನಾವು ಆಳ್ವಾಸಿಗೆ ಹೋಗಿ ಈ ವಿರಾಸತನ್ನ ಕಣ್ತುಂಬಿಕೊಳ್ಬೇಕಾಗಿತ್ತು ಅಂತ. ಆದರೆ ಈಗ ನಮ್ಮ ಪುತ್ತೂರಿನ ಮಣ್ಣಿನಲ್ಲಿಯೇ ಆಳ್ವಾಸ್ ವಿರಾಸತ್ ನಡೀಲಿಕ್ಕಿದೆ. ಲೈಟಿಂಗ್ ವ್ಯವಸ್ಥೆಗಳು ಕೂಡ ಯಾವ ರೀತಿಯಾಗಿ ಆಗ್ತಾ ಇದೆ ಅಂತ ನೋಡ್ತಾ ಇದ್ದೀರಿ ನೀವು. ವೇದಿಕೆಯಲ್ಲಿ ಲೈಟಿಂಗ್ನ ವ್ಯವಸ್ಥೆಗಳು. ಇನ್ನು ಆಳ್ವಾಸ್ ವಿರಾಸತ್ತಿಗೆ ಹಲವಾರು ಗಣ್ಯರು ಆಗಮಿಸಲಿಕ್ಕಿದ್ದಾರೆ. ಗಣ್ಯರ ಸಮಾಗಮದ ಮೂಲಕ ಆಳ್ವಾಸ್ ವಿರಾಸತ್ ವಿನೂತನವಾಗಿ ವಿಶೇಷವಾಗಿ ಮೆರುಗನ್ನ ನೀಡಲಿಕ್ಕಿದೆ. ವಿಶ್ವ ನುಡಿಸಿರಿ ವಿರಾಸತ್ ಈ ಹಿಂದೆ ಪುತ್ತೂರಿನ ಮಣ್ಣಿನಲ್ಲಿ ನಡೆದಿತ್ತು, ಸುದಾನ ವಟಾರದಲ್ಲಿ ನಡೆದಿತ್ತು. 2016ರಲ್ಲಿ ಕೂಡ ಕಾರ್ಯಕ್ರಮ ನೀಡಿತ್ತು. ಆ ಬಳಿಕ 10 ವರ್ಷದ ಬಳಿಕ ಇದೀಗ ಮತ್ತೆ ಪುತ್ತೂರಿನ ದೇವರ ಮಾರುಗದ್ದೆಯಲ್ಲಿ ಆಳ್ವಾಸ್ ನುಡಿಸಿರಿ ನಡೀತಾ ಇದೆ.
ಮೂರನೇ ಕಾರ್ಯಕ್ರಮ ಇದು. ಹಾಗಾಗಿ ಪುತ್ತೂರಿನ ಭಾಗದ ಜನರಿಗೆ ಹತ್ತಾರು ವಿಶೇಷತೆಗಳನ್ನು ಒಳಗೊಂಡಂತಹ ವಿರಾಸತ್ ಅನ್ನುವಂತಹ ಹೆಮ್ಮೆ ಇದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಾವು ಕೂಡ ಭಾಗಿಯಾಗಬೇಕು ಅನ್ನುವಂಥ ಉತ್ಸಾಹದಲ್ಲಿ ಇರ್ಬೋದು. ಇನ್ನು ಬಂದಂತಹ ಪ್ರತಿಯೊಬ್ಬರಿಗೂ ಕೂಡ ಆಸನದ ವ್ಯವಸ್ಥೆ ಇರುತ್ತೆ, ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇರುತ್ತೆ. ಸಂಡೇ ಆಗಿರೋದ್ರಿಂದಾಗಿ ಟ್ರಾಫಿಕ್ ಅಂತ ಸಮಸ್ಯೆಗಳು ಇರುತ್ತೆ. ಹಾಗಾಗಿ ಆಳ್ವಾಸ್ ವಿರಾಸತಿಗೆ ಬರುವಂತಹ ವ್ಯಕ್ತಿಗಳಿಗೆ ಯಾವುದೇ ಸಮಸ್ಯೆ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದಾಗಿ ಎಲ್ಲ ಅಚ್ಚುಕಟ್ಟಿನ ವ್ಯವಸ್ಥೆಗಳನ್ನ ಮಾಡಿಕೊಳ್ಳಲಾಗಿದೆ. ಆಳ್ವಾಸ್ನ ಲೆಕ್ಚರ್ ಆಗಿರುವಂತಹ ಉಷಾ ಮೇಡಮ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಮೇಡಮ್, ಹೇಗಿದ್ದೀರಾ?
ಸೂಪರ್.
ಸೂಪರ್ ಆಗಿದ್ದೀರಾ. ಓಕೆ, ಆಳ್ವಾಸ್ ವಿರಾಸತ್ ಪುತ್ತೂರಿನಲ್ಲಿ ಮೇಳೈಸ್ಲಿಕ್ಕಿದೆ. ಜನ ಕಾಯ್ತಾ ಇದ್ದಾರೆ ಯಾವಾಗ ನಾವು ಸಾಂಸ್ಕೃತಿಕ ಹಬ್ಬವನ್ನ ಕಣ್ತುಂಬಿಕೊಳ್ಳೋದು ಅಂತ ಹೇಳಿ. ಹೇಗಿದೆ ಸಿದ್ಧತೆ ಅಂತ?
ನಾವು ಮೊನ್ನೆ ನವೆಂಬರ್ 2ನೇ ತಾರೀಕಿಗೆ ಡಿಸೈಡ್ ಮಾಡಿದ್ವಿ. ಸೊ 4 ತಾರೀಕು ಇದೇ ದೇವಸ್ಥಾನದ ಗದ್ದೆಯಲ್ಲಿ ಮೀಟಿಂಗ್ ಮಾಡಿದ್ದೀವಿ. ತುಂಬ ಜನ ಬಂದು ಸೇರಿದರು, 138 ಜನ ಮೀಟಿಂಗ್ ಬಂದು ಸೇರಿದರು. ಆನಂತರ ನಮ್ಮ ಪ್ರೋಸೆಸ್ ನಡೀತಾ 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 ಇದೆ. ಸೊ ನಾವು ಈಗ ನಿನ್ನೆಯಿಂದ ಸ್ಟೇಜ್ ಹಾಕಲಿಕ್ಕೆ ಶುರು ಮಾಡಿದ್ದೇವೆ. ಒಂದು 30 ಜನ ವರ್ಕ್ ಮಾಡ್ತಾ ಇದ್ದಾರೆ. ಅಷ್ಟು ಅಲ್ಲದೆ ನಾವು ಪುತ್ತೂರು ಘಟಕ ಅಂತ ಹೇಳಿ ನಾವೊಂದು 9-10 ಜನ ವರ್ಕ್ ಮಾಡ್ತಾ ಇದ್ದೇವೆ. ಆವಾಗ 5 ತಾರೀಕಿನಿಂದ ಪುತ್ತೂರು ಘಟಕ ಅಂತ ಮಾಡಿ ನಾವೆಲ್ಲ ಎಲ್ಲ ಲೆಕ್ಚರ್ಸ್ SWS ಎಲ್ಲ ಸೇರಿ ವರ್ಕ್ ಮಾಡ್ತಾ ಇದ್ದೇವೆ ಇಲ್ಲಿ. ಹಾಗೆ ನಮ್ಮದು ಅಂತ ಹೇಳಿದರೆ ಒಂದು 10,000 ಚೇರ್ಸ್ ಹಾಕ್ತಾ ಇದ್ದೇವೆ ನಾವು. 10,000ಕ್ಕಿಂತ ಹೆಚ್ಚು ಜನ ಬರುವಂಥ ಯೋಚನೆ ನಮ್ಮಲ್ಲಿ ಇದೆ. ಇಡೀ ಊರಿನವರು ಎಲ್ಲ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಾವೀಗ ಯಾವ ರೀತಿ ಪ್ರಚಾರ ಮಾಡಿದ್ದೇವೆ ಅಂತ ಹೇಳಿದರೆ, ಒಂದು ನ್ಯೂಸ್ಗಳಲ್ಲಿ ಕೂಡ ಅದನ್ನು ಹಾಕಿದ್ದೇವೆ, ಎಲ್ಲ ಮಾಧ್ಯಮಗಳಲ್ಲಿ ಹಾಕಿದ್ದೇವೆ, ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಆಮೇಲೆ ಎಲ್ಲ ಶಾಲಾ ಕಾಲೇಜುಗಳನ್ನು ಕಾಂಟ್ಯಾಕ್ಟ್ ಮಾಡಿದ್ದೇವೆ, ಎಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ದೇವೆ. ಆಮೇಲೆ ನಾವು ಇಲ್ಲಿ ಎಂತ ಬೀದಿ ಬೀದಿಗಳಲ್ಲಿ ಪಾಂಪ್ಲೆಟನ್ನು ಹಂಚೋದು ಈ ಥರ ಮಾಡಿದ್ದೇವೆ. ಆಮೇಲೆ ಎಲ್ಲ ಕಡೆ ಬೇರೆ ಬೇರೆ ರೀತಿಯಲ್ಲಿ ಪ್ರಚಾರಗಳನ್ನು ಮಾಡಿದ್ದೇವೆ. ಇನ್ನೊಂದು 11,000 ಜನರನ್ನು, 11-12 ಸಾವಿರ ಜನರನ್ನೇ ನಾವು ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದ್ದೇವೆ. ಸೊ ನಮಗೆ ಪ್ರೌಡ್ ತುಂಬ, ನಮ್ಮ ಬಗ್ಗೆ ತುಂಬ ಹೆಮ್ಮೆ ಇದೆ. ಸೊ ನಾವು ಪುತ್ತೂರಿನ ಜನತೆ ನಮ್ಮ ಜೊತೆಗಿದ್ದಾರೆ. ಯಾಕೆ ಈ ಹಬ್ಬ ವಿಶೇಷ ಅಂತ ಹೇಳಿದರೆ, ಇಲ್ಲಿ ರಾಜಕೀಯವಾಗಿ ರಾಜಕೀಯದ ಸಂಬಂಧಪಟ್ಟದ್ದೆಲ್ಲ, ರಾಜ್ಯಕ್ಕೆ ಸಂಬಂಧಪಟ್ಟದ್ದು ಹಬ್ಬಗಳು ಈ ಥರ ನಡೀತಾ ಇರ್ತದೆ. ಆದರೆ ಸಾಂಸ್ಕೃತಿಕ ನಗರಿ ಥರ ಸಾಂಸ್ಕೃತಿಕ ಹಬ್ಬ ಅಂತ ಹೇಳಿದರೆ ನಾವು ಇದೇ ರೀತಿ 2012ರಲ್ಲಿ ಸುದಾನದಲ್ಲಿ ಮಾಡಿದ್ದೆವು. ಆಮೇಲೆ 2016ರಲ್ಲಿ ಸುದಾನದಲ್ಲಿ ಮಾಡಿದ್ದೆವು ಪುತ್ತೂರು ನುಡಿಸಿರಿ ಘಟಕದಿಂದ. ಈ ಸಲ ನಾವು ದೇವರ ಮಾರುಗದ್ದೆ, ಈ ಮಹಾಲಿಂಗೇಶ್ವರ ದೇವರ ಗದ್ದೆಯಲ್ಲಿ ಮಾಡ್ತಾ ಇದ್ದೇವೆ. ಅದು ಬಹಳ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದೇವೆ. ಅದು ಇನ್ನೊಂದು ವಿಶೇಷ. ಇನ್ನೊಂದು ಏನು ಅಂತ ಹೇಳಿದರೆ, ನಮ್ಮ ಸ್ಟೇಜ್ ನೀವು ನೋಡ್ಬೋದು, ಬಹಳ ದೊಡ್ಡ ಸ್ಟೇಜ್, 100 ಅಡಿ ಉದ್ದದ ಸ್ಟೇಜ್ ನಮ್ಮಲ್ಲಿ. ಆಮೇಲೆ ನಮ್ಮಲ್ಲಿ 400-450ಕ್ಕಿಂತ ಹೆಚ್ಚು ಕಲಾವಿದರು ನಮ್ಮಲ್ಲಿಗೆ ಬರ್ತಾ ಇದ್ದಾರೆ. ಒಂದೇ ಸಲಕ್ಕೆ 100ಕ್ಕಿಂತ ಹೆಚ್ಚು ಕಲಾವಿದರು ಸ್ಟೇಜಿಗೆ ಬರ್ಬೋದು, ಒಂದೇ ಸಲ ಎಂಟ್ರಿ ಕೊಡ್ಬೋದು. ಯಾಕಂದರೆ ನಾವು ಎಲ್ಲೂ ಕೂಡ ಇಷ್ಟು ದೊಡ್ಡ ಸ್ಟೇಜನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ ನಾವು ಸುತ್ತಮುತ್ತ. ಆದರೆ ಇವತ್ತು 100 ಕಲಾವಿದರು ಒಂದೇ ಸಲ ಸ್ಟೇಜಲ್ಲಿ ಬರುವಂಥದ್ದು. ಇನ್ನು ಈ ಕಾರ್ಯಕ್ರಮದ ಇನ್ನೊಂದು ವಿಶೇಷ ಏನು ಅಂತ ಹೇಳಿದರೆ, ನಮ್ಮಲ್ಲಿ ಪುತ್ತೂರಿನ 84 ಅತಿಥಿಗಳನ್ನು ನಾವು ಈ ಸಲ ಈ ಕಾರ್ಯಕ್ರಮಕ್ಕೆ ಕರೆದಿದ್ದೇವೆ. ಆದ್ದರಿಂದ ಈ 84 ಅತಿಥಿಗಳು ಈ ವೇದಿಕೆಯಲ್ಲಿ ಕೂತ್ಕೊಳ್ತಾ ಇದ್ದಾರೆ. ಅದು ಇನ್ನೊಂದು ವಿಶೇಷ. Okay, thank you ma'am.
Alva's Virasat ಅಂತ ಹೇಳಿದ್ರೆ ಅದು ಸಾಂಸ್ಕೃತಿಕ ಕಲಾ ಪ್ರಕಾರಗಳ ಮೆರುಗು.
ಪುತ್ತೂರಿನಲ್ಲಿ ನಡೆಯುವಂತಹ ಆಳ್ವಾಸ್ ರಂಗ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿರುವಂತಹ ಜೀವನ್ ರಾಮ್ ಸುಳ್ಯ ಸರ್ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ ನಮಸ್ತೆ. ಬಹಳ ಖುಷಿ ಆಗ್ತಿದೆ. ಅದು ಈ ಪುತ್ತೂರಿನ ಈ ಪವಿತ್ರವಾದ ಕ್ಷೇತ್ರದಲ್ಲಿ ಮತ್ತು ಇಷ್ಟು ಒಂದು ಈಗ ನೋಡುವಾಗಲೇ ಗೊತ್ತಾಗ್ತದೆ. ಈಗ ನೋಡಿ, ಸೂರ್ಯಾಸ್ತ ಆಗ್ತಾ ಉಂಟು. ನಾಳೆ ಇದೇ ಸಮಯಕ್ಕೆ ಸರಿಯಾಗಿ ಇನ್ನು 5 ನಿಮಿಷ ಇದೆ. 5 ನಿಮಿಷ ಇರುವ ಸಂದರ್ಭದಲ್ಲಿ ಎಕ್ಸಾಕ್ಟ್ ಕರೆಕ್ಟ್ ಟೈಮ್, ಹೇಳಿದ ಟೈಮಲ್ಲಿ ಆರಂಭ ಆಗ್ತದೆ, ಹೇಳಿದ ಸಮಯದಲ್ಲಿ ಮುಗಿಸ್ತದೆ. ಇದು ಆಳ್ವಾಸಿನ ವಿಶೇಷವಾದ ಒಂದು ಕಾರ್ಯಕ್ರಮ. ಆಳ್ವಾಸ್ ಸಾಂಸ್ಕೃತಿಕ ವೈಭವ ಈಗಾಗಲೇ ದೇಶ ವಿದೇಶಗಳಲ್ಲಿ ಆಳ್ವಾಸ್ ಸಾಂಸ್ಕೃತಿಕ ವೈಭವ ಮನೆ ಮಾತಾಗಿದೆ. ಸುಮಾರು 350 ಜನ ನಾಳೆ ಇಡೀ ಇಷ್ಟು ದೊಡ್ಡ ವೇದಿಕೆಯನ್ನು, ಸುಮಾರು 100-150 ಫೀಟ್ನ ವೇದಿಕೆಯಲ್ಲಿ ಏಕಕಾಲಕ್ಕೆ 30-40 ಜನ ಬಂದು ಇಡೀ ಸಾಂಸ್ಕೃತಿಕವಾದ ಭಾರತೀಯ ಸಾಂಸ್ಕೃತಿಕವಾದ ಶ್ರೀಮಂತಿಕೆಯನ್ನು ಹೇಳುವಂಥ ಸಾಂಸ್ಕೃತಿಕ ವೈಭವವನ್ನು ಸಾಂಸ್ಕೃತಿಕ ಅನೇಕ ಕಾರ್ಯಕ್ರಮಗಳಲ್ಲಿ ಮಾಡಲಿಕ್ಕಿದ್ದಾರೆ. ತುಂಬ ಖುಷಿಯಾಗ್ತದೆ. ನನ್ನ ಪ್ರಕಾರ ಈಗಲೇ ಈಗ ಇದರ ಹವಾ ಹೇಗಿದೆ ಅಂದರೆ, ಕನಿಷ್ಠ ನಾಳೆ 10,000ಕ್ಕಿಂತ ಹೆಚ್ಚು ಮಂದಿ ನಾಳೆ ಇಲ್ಲಿ ಸೇರುವ ಸಾಧ್ಯತೆ ಇದೆ ಅನ್ನೋದನ್ನು. ಆ ಕಾರಣಕ್ಕಾಗಿ ನಮ್ಮ ಆಳ್ವಾಸಿನ ತುಂಬ ಜನ ಉಪನ್ಯಾಸಕರು ಸೇರಿದಂತೆ, ಇಲ್ಲಿಯ ವಿಶೇಷವಾದ ಶಾಸಕರು ಸೇರಿದಂತೆ ಅನೇಕರು ಇದರ ಹಿಂದೆ ಇದ್ದಾರೆ. ಬಹಳ ಮುಖ್ಯವಾಗಿ ಈಗ ಯುವ ಜನತೆಯನ್ನು, ನಮ್ಮ ಈ ಮೊಬೈಲ್ನ ಯುಗದಲ್ಲಿ ಯುವ ಜನತೆಯನ್ನು ಸಾಂಸ್ಕೃತಿಕ ಕಾರ್ಯಕ್ರಮ ತಲುಪಲೇಬೇಕಾದಂಥ ಅನಿವಾರ್ಯ ಸ್ಥಿತಿಯಲ್ಲಿ ನಾವಿದ್ದೇವೆ. ಇಂಥ ಸಂದರ್ಭದಲ್ಲಿ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಡಾಕ್ಟರ್ ಎಂ ಮೋಹನ್ ಆಳ್ವರು ಇದೊಂದು ರೀತಿಯ ಇಡೀ ಭಾರತೀಯ ಸಂಸ್ಕೃತಿಯನ್ನು, ಶ್ರೀಮಂತಿಕೆಯನ್ನು ಹಳ್ಳಿ ಹಳ್ಳಿಗೆ ತಲುಪಿಸುವಂಥ, ಊರೂರಿಗೆ ತಲುಪಿಸುವಂಥ ಒಂದು ದೊಡ್ಡ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಹೇಳಬೇಕಾದ್ರೆ, ಇದು ನಾನು ನಿರ್ದೇಶನ ಮಾಡಿದಂಥ ಪುರುಲಿಯ ಸಿಂಹ ನೃತ್ಯದ ಒಂದು ಬೇಟೆಯ ನೃತ್ಯ ಕೂಡ ಇದರಲ್ಲಿದೆ. ಅದಲ್ಲದೆ ಭರತನಾಟ್ಯ, ಯಕ್ಷಗಾನ, ತೆಂಕು ಮತ್ತು ಬಡಗಿನ ಒಂದು ವಿಶೇಷ ಪ್ರಯೋಗಗಳು, ಜನಪದಕ್ಕೆ ಸಂಬಂಧಪಟ್ಟಂತಹ ಬಂಜಾರ ನೃತ್ಯಗಳಾಗಲಿ ಅಥವಾ ಒಡಿಸ್ಸಾ ನಮ್ಮ ಯಾವುದು ಗುಜರಾತಿನ ದಾಂಡಿಯಾ ನೃತ್ಯಗಳು ಸೇರಿದಂತೆ ಮಣಿಪುರಿಯ ಸ್ಟಿಕ್ ಡ್ಯಾನ್ಸ್ಗಳು, ಒಂದಕ್ಕಿಂತ ಒಂದು. ಅದಕ್ಕಿಂತ ಬಹಳ ಮುಖ್ಯವಾಗಿ ರಾಷ್ಟ್ರ, ದೇಶ, ವಿದೇಶಗಳಲ್ಲಿ ಹೆಸರಾಗಿರುವಂಥ ನಮ್ಮ ಮಲ್ಲಕಂಬದ್ದು, ಈ ಥರದ ಮಲ್ಲಕಂಬಗಳು ಏಕಕಾಲದಲ್ಲಿ 5-6 ಕಂಬಗಳನ್ನಿಟ್ಟುಕೊಂಡು ಹುಡುಗಿಯರು ಹುಡುಗಿಯರನ್ನದೇ ಸುಮಾರು 120 ಜನ ಏಕಕಾಲದಲ್ಲಿ ಬರೋದು ನೆನಪಿಟ್ಟುಕೊಳ್ಬೇಕು. 120 ಜನ ಬಂದು ಮಾಡ್ತಿರುವಂಥ ಮಲ್ಲಕಂಬದ ಕಸರತ್ತಿದೆಯಲ್ಲ, ನಿಮಗೆ ರೋಮಾಂಚನವನ್ನುಂಟು ಮಾಡುವಂಥ ಒಂದು ಕಾರ್ಯಕ್ರಮ ನಾಳೆ ಸಂಜೆ 5:45ಕ್ಕೆ ಆರಂಭವಾಗಿ 6:30ಗೆ ಸರಿಯಾಗಿ ಸಭಾ ಕಾರ್ಯಕ್ರಮ ಮುಗೀತದೆ. ಅದ್ರ ಕೂಡಲೇ ತಕ್ಷಣಕ್ಕೆ 3 ಗಂಟೆಯ ಒಂದು ಸಾಂಸ್ಕೃತಿಕ ವೈಭವವನ್ನು ನೀವೆಲ್ಲರೂ ನೋಡಲಿಕ್ಕಿದ್ದೀರಿ. ಎಲ್ಲರೂ ಬರಬೇಕು ಅಂತ ಆಳ್ವ ಶಿಕ್ಷಣ ಪ್ರತಿಷ್ಠಾನದ ಪರವಾಗಿ ಅತ್ಯಂತ ಪ್ರೀತಿ ಗೌರವದಿಂದ ಕೇಳಿಕೊಳ್ತಾ ಇದ್ದೇನೆ.
ಓಕೆ, ವಿದ್ಯಾರ್ಥಿಗಳಿಂದ ಪ್ರಾಕ್ಟೀಸ್ ಎಲ್ಲ ಹೇಗೆ ನಡೀತದೆ?
ನಿರಂತರವಾಗಿ ಪ್ರಾಕ್ಟೀಸ್ ನಡೀತದೆ. ನೀವು ಸಂಜೆ ಹೊತ್ತಿಗೆ ಆಳ್ವಾಸಿನ ಕ್ಯಾಂಪಸ್ಸಿಗೆ ಬಂದರೆ ಸುಮಾರು 300-350 ಜನ ನಾಳೆ ಇಲ್ಲಿ ವೇದಿಕೆ ಬರಲಿಕ್ಕಿದ್ದಾರೆ. ಈಗಾಗಲೇ ಎಲ್ಲರೂ ಕೂಡ ಅದರ ಪ್ರಾಕ್ಟೀಸಲ್ಲಿ ತೊಡಗಿದ್ದಾರೆ. ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋಗುವ ಮುಂದೆ ಸಾಕಷ್ಟು ತಾಲೀಮನ್ನು ಮಾಡಿಯೇ ಪೂರ್ವ ತಯಾರಿ ಇಟ್ಟುಕೊಂಡೇ ಆಳ್ವಾಸ್ ರಂಗದ ಮೇಲೆ ಬರ್ತದೆ. ಸುಮ್ಮನೆ ಸುಮ್ಮನೆ ಬರೋದಿಲ್ಲ. ಇದು ಒಂದು ರೀತಿಯ ಪ್ಯಾಷನ್ನಿಗಾಗಿ ಅಲ್ಲ, ಫ್ಯಾಷನ್ನಿಗಾಗಿರುವಂಥದ್ದಲ್ಲ, ಪ್ಯಾಷನ್ ಅದನ್ನು ಬಹಳ ಒಂದು ಉಸಿರಾಗಿ ಬದುಕಾಗಿ ಸ್ವೀಕರಿಸಿಕೊಂಡವರು. ಶಿಕ್ಷಣದ ಜೊತೆ ಜೊತೆಗೆ ಸಾಂಸ್ಕೃತಿಕವನ್ನು ವಿದ್ಯೆ ವಿಷಯವನ್ನು ಕೂಡ ತೆಗೆದುಕೊಂಡು ಹೋಗ್ತಿರುವಂಥದ್ದು, ವಿದ್ಯಾರ್ಥಿಗಳಲ್ಲಿ ಒಂದು ರೀತಿಯ ಸೌಂದರ್ಯ ಪ್ರಜ್ಞೆ ಮೂಡಿಸ್ತಿರುವಂಥ ಒಂದು ದೊಡ್ಡ ಪ್ರಯತ್ನವನ್ನು ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ಮಾಡ್ತಾ ಇದೆ. ಇಲ್ಲಿ ಕೂಡ ಅದು ನಾಳೆ ನಡೀತದೆ. ನಾಳೆ ಎಲ್ಲರೂ ಕೂಡ ಸಂಜೆ ಮಧ್ಯಾಹ್ನಕ್ಕಾಗೂ ನಮ್ಮ ಅಷ್ಟು ಜನ ತಂಡ ಇಲ್ಲಿ ಬರ್ತದೆ. ಆಸಕ್ತಿ ಇದ್ದವರು ಬೇಗನೆ ಬಂದು ಒಂದು ರೀತಿಯ ಗ್ರೀನ್ ರೂಮಲ್ಲಿ ಕೂಡ 300-350 ಜನ ಅವರ ತಯಾರಿಯನ್ನು ಹೇಗೆ ಮಾಡ್ತದೆ ಅನ್ನೋ ನೋಡೋದೇ ಒಂದು ಸಂಭ್ರಮ ನಿಜವಾಗ್ಲೂ ಕೂಡ. ಎಲ್ಲರೂ ದಯವಿಟ್ಟು ಬನ್ನಿ.
ಮೂಡಬಿದ್ರೆ ಆಳ್ವಾಸ್ ಎಜುಕೇಷನ್ ಫೌಂಡೇಶನ್, ಆಳ್ವಾಸ್ ವಿರಾಸತ್ ಪುತ್ತೂರು ಘಟಕ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಪುತ್ತೂರಿನ ಮಹತೋಬಾರ ಮಹಾಲಿಂಗೇಶ್ವರ ದೇವಾಲಯದ ದೇವರಮಾರು ಗದ್ದೆಯಲ್ಲಿ ಆಳ್ವಾಸ್ ವಿರಾಸತ್ ನಡೀಲಿಕ್ಕಿದೆ. ಯಾವ ರೀತಿಯಾಗಿ ಸಿದ್ಧತೆ ನಡೀತಾ ಇದೆ ಅನ್ನೋದನ್ನು ನೋಡಿದ್ರಲ್ಲ, ಅದೇ ರೀತಿಯಾಗಿ ನಾಳೆಯ ದಿನ ನಡೆಯುವಂತಹ ಕಾರ್ಯಕ್ರಮ ಹೇಗಿರುತ್ತೆ ಅನ್ನೋದನ್ನು ಕೂಡ ತಿಳಿಸಿಕೊಟ್ಟಿದ್ದೀವಿ. ಪ್ರತಿಯೊಬ್ಬರೂ ಕೂಡ ಆಳ್ವಾಸ್ ವಿರಾಸತ್ತಲ್ಲಿ ಭಾಗಿಯಾಗಿ ನಮ್ಮ ದೇಶದ ಸಾಂಸ್ಕೃತಿಕ ಕಲೆಯನ್ನು ಕಣ್ತುಂಬಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಕಾರ್ತಿಕ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.